Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಪ್ರೀತಿಯ ಶ್ರೋತೃಬಾಂಧವರೇ, ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ನಮಸ್ಕಾರ. 1921, 1927, 1931 ಈ ಸಮಯದಲ್ಲೇ ಬೆಂಗಳೂರು ನಗರ ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತೆರೆದುಕೊಂಡ ರೀತಿ ಅನನ್ಯವಾದದ್ದು. ಛಾಯಾಚಿತ್ರ ಮತ್ತು ಕರಕುಶಲ ಕಲೆಗಳನ್ನೂ ಒಳಗೊಂಡಂತೆ ಅಖಿಲ ಭಾರತ ಕಲಾ ಪ್ರದರ್ಶನ ಮೊದಲು ನಡೆದದ್ದು ಬೆಂಗಳೂರಿನಲ್ಲಿ. ಈ ಕಲಾ ಪ್ರದರ್ಶನಗಳ ಉದ್ಘಾಟನೆಗೆ ಒಮ್ಮೆ ನೇಪಾಳದ ಮಹಾರಾಜರು ಬಂದಿದ್ದರು, ಇನ್ನೊಮ್ಮೆ ಹೈದರಾಬಾದ್ನ ಯುವರಾಣಿ ಬಂದಿದ್ದರು, ಮತ್ತೊಂದು ಸಲ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರು ಉದ್ಘಾಟನೆ ಮಾಡಿದ್ರು. ಅಬ್ಬಾ ಅನ್ಸತ್ತಲ್ಲ, ಇದನ್ನ ಸಾಕಾರಗೊಳಿಸಿದವರು ಬೆಂಗಳೂರಿನ ಚಿತ್ರಕಲಾವಿದರಾದ ಆನ ಸುಬ್ಬರಾಯರು. ಕರ್ನಾಟಕದಲ್ಲೇ ಮೊದಲ ಖಾಸಗಿ ಕಲಾಶಾಲೆಯನ್ನು ಆರಂಭಿಸಿದ ಕೀರ್ತಿ ಇವರದ್ದು. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ದೊಡ್ಡ ಕಲಾವಿದ ಬಳಗವನ್ನೇ ಕಟ್ಟಿದವರು. ಅನು ಸುಬ್ಬರಾಯರು 1919ರಲ್ಲಿ ಬೆಂಗಳೂರಿನ ಬಳೆಪೇಟೆಯಲ್ಲಿ ಆರಂಭಿಸಿದ ಕಲಾಮಂದಿರ ಕರ್ನಾಟಕದ ಮೊದಲ ಕಲಾಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆಗ ಕಲಾ ಶಿಕ್ಷಣ ಶೈಕ್ಷಣಿಕ ವಿಷಯವೇ ಆಗಿರಲಿಲ್ಲ. ಚಿತ್ರಕಲೆ, ಛಾಯಾಚಿತ್ರಗ್ರಹಣ, ನಾಟಕಗಳನ್ನು ನಂಬಿಕೊಂಡು ಜೀವನ ಮಾಡುವುದು ಕಷ್ಟ ಅನ್ನುವ ಮಾತು ಕೂಡ ಇತ್ತು. ಆಸಕ್ತಿಯೂ ಹೆಚ್ಚು ಹಬ್ಬಿರಲಿಲ್ಲ, ಶಿಕ್ಷಕರೂ ಇರಲಿಲ್ಲ. ಆಗ ಅನು ಸುಬ್ಬರಾಯರು ಖಾಸಗಿ ಇಂಗ್ಲಿಷ್ ಶಾಲೆ ಒಂದರಲ್ಲಿ ಕಲಾ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಕಲಿಸಲು ಇದ್ದ ಸಿಲೆಬಸ್ ಅಂದರೆ ಪಠ್ಯಕ್ರಮ ಇವರಿಗೆ ಅಷ್ಟು ಸಮಂಜಸ ಅನಿಸಲಿಲ್ಲ. ಇದೇ ವಿಚಾರವನ್ನು ಅವರು ಆಗ ಸರ್ ಎಂ ವಿಶ್ವೇಶ್ವರಾಯ ಅವರ ಬಳಿ ಒಂದು ಸಂದರ್ಭದಲ್ಲಿ ಹೇಳಿದರು. ಆಗ ಅಲ್ಲಿ ಮೈಸೂರು ಮಹಾರಾಜರು ಇದ್ದರು. ಕೂಡಲೇ ಸರ್ MV ಅವರು, ಅಲ್ಲ ಸುಬ್ಬರಾಯರೇ, ನೀವೇ ಒಂದು ಕಲಾಶಾಲೆಯನ್ನ ಯಾಕೆ ಆರಂಭಿಸಬಾರದು ಅಂತ ಸಲಹೆ ಕೊಟ್ಟರು. ಇದನ್ನೇ ಆಜ್ಞೆಯನ್ನಾಗಿ ಸ್ವೀಕರಿಸಿ ಕೃತಿರೂಪಕ್ಕೆ ತಂದೇ ಬಿಟ್ಟರು ಸುಬ್ಬರಾಯರು. ಮೊದಲು ಬಳೆಪೇಟೆಯಲ್ಲಿ 4 ವಿದ್ಯಾರ್ಥಿಗಳನ್ನು ಇಟ್ಟುಕೊಂಡು ಆರಂಭವಾದ ಕಲಾಮಂದಿರ ಅದಾದ ಮೇಲೆ ಶಾರದಾ ಚಿತ್ರಮಂದಿರದ ಬಳಿ ನಡೆಯಿತು. ನಂತರ ಅಲ್ಲಿಂದ DVG ರಸ್ತೆಯಲ್ಲಿ ಬಹಳ ವರ್ಷಗಳ ಕಾಲ ನಡೆಯಿತು. ಅಲ್ಲಿಂದ ಹನುಮಂತನಗರಕ್ಕೆ, ಬೆಂಗಳೂರಿನ ಹನುಮಂತನಗರಕ್ಕೆ ಸ್ಥಳಾಂತರಗೊಂಡಿತು.
ಗಾಂಧೀಜಿಯವರ ಆದರ್ಶಗಳನ್ನು ಪಾಲಿಸುತ್ತಿದ್ದರು ಅನ ಸುಬ್ಬರಾಯರು. ಕಲೆ ಅನ್ನೋದು ಹೃದಯದಿಂದ ಬರಬೇಕು, ಜೊತೆಗೆ ಅದರಿಂದ ಆರ್ಥಿಕ ನಿರ್ವಹಣೆ ಕೂಡ ನಡೀಬೇಕು ಅಂತ ಹೇಳ್ತಾ ಇದ್ರು ಅನ ಸುಬ್ಬರಾಯರು. ಸೈನ್ ಬೋರ್ಡ್ಗಳನ್ನು ಹೇಗೆ ಕಲಾತ್ಮಕವಾಗಿ ಬರೆಯಬಹುದು ಅಂತ ವಿವರಿಸ್ತಾ, ತಿಳಿಸ್ತಾ, ಹೇಳಿಕೊಡ್ತಾ ಕಲೆಯ ಜಗತ್ತಿಗೆ ಅವರು ವಿದ್ಯಾರ್ಥಿಗಳನ್ನು ಪ್ರವೇಶ ಮಾಡಿಸ್ತಾ ಇದ್ರು. ದೃಶ್ಯಕಲೆ, ಚಿತ್ರಕಲೆ, ಶಿಲ್ಪಕಲೆ, ಸಾಹಿತ್ಯ ಎಲ್ಲವನ್ನೂ ಪರಿಚಯಿಸುತ್ತಾ ಕಲಿಸುವ ಕೇಂದ್ರವಾಯಿತು ಬೆಂಗಳೂರಿನ ಕಲಾಮಂದಿರ. ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅಂತ ಹೇಳ್ತಾ ಇದ್ರು ಸುಬ್ಬರಾಯರು. ಕಲೆಯಿಂದ ಮಾನಸಿಕ ಕ್ಲೇಶಗಳಿಂದಲೂ ಮುಕ್ತರಾಗಿ ಸ್ವತಂತ್ರದ ಅಭಿವ್ಯಕ್ತಿ ಸಾಧ್ಯವಾಗತ್ತೆ ಅಂತ ಹೇಳ್ತಾ ತಾವೇ ಪ್ರಚಾರ ಪ್ರಸಾರ ಮಾಡಿ ಸ್ವಲ್ಪ ಆಸಕ್ತಿ ಇರುವ ಹುಡುಗರನ್ನ ಹುಡುಕಿ ಕಲಾಮಂದಿರದಲ್ಲಿ ತರಬೇತಿ ಕೊಡ್ತಾ ಇದ್ರು. ಬೆಳೆಯುವ ಕಲಾವಿದರಿಗೆ, ಕಲೆಯಲ್ಲಿ ಉಳಿಯಬೇಕು ಅನ್ನುವವರಿಗೆ, ಆಸಕ್ತ ವಿದ್ಯಾರ್ಥಿಗಳಿಗೆ ಆಶ್ರಯ ತಾಣವಾಯಿತು ಕಲಾಮಂದಿರ. ಸರಳರಲ್ಲಿ ಸರಳರಾಗಿದ್ದ ಸುಬ್ಬರಾಯರು ಯಾರಾದರೂ ಹಿರಿಯರನ್ನು, ಕಲಾವಿದರನ್ನು ಕಲಾ ಚಟುವಟಿಕೆಗಳಿಗೆ ಆಹ್ವಾನಿಸಬೇಕಾದರೆ ಒಂದು ಪೋಸ್ಟ್ ಕಾರ್ಡ್ನಲ್ಲಿ ಬರೆದು ಹಾಕ್ತಾ ಇದ್ರಂತೆ. ಆಗ ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ ಪೋಸ್ಟ್ ಕಾರ್ಡ್ನಲ್ಲಿ ಕಂಡ ಇವರ ಚಂದದ ಅಕ್ಷರಗಳಿಗೆ ಮನಸೋತು ಮಾರು ಹೋಗಿ ಕಲಾಮಂದಿರಕ್ಕೆ ಬಂದರು. ಅಷ್ಟೇ ಅಲ್ಲ, ಚಟುವಟಿಕೆಗಳಲ್ಲಿ ಪಾಲ್ಗೊಂಡರು. ಸುಬ್ಬರಾಯರ ಆಸಕ್ತಿಯನ್ನ, ಕೆಲಸವನ್ನ ಮೆಚ್ಚಿ ಭಾಷಣ ಮಾಡಿ ಆಗ 50 ರೂಪಾಯಿಗಳ ಪ್ರೋತ್ಸಾಹ ಧನವನ್ನ ನೀಡಿ ಗೌರವಿಸಿದ್ರು. ಕಲೆ ಕುರಿತಾದ ಕನ್ನಡದ ಪ್ರಥಮ ಪತ್ರಿಕೆ ಕಲಾ ಇದನ್ನು ನಡೆಸಿದವರು ಸುಬ್ಬರಾಯರು. 1930ರ ದಶಕದಲ್ಲೇ ಇದನ್ನ ಆರಂಭಿಸಿದ್ರು ಸುಬ್ಬರಾಯರು. ಬೆಂಗಳೂರು ಹನುಮಂತನಗರದಲ್ಲಿರುವ ಕಲಾಮಂದಿರ ಕಲಾಸಕ್ತರ, ಕಲಾವಿದ ಬಳಗದ ಕೇಂದ್ರವಾಗಿದೆ. ಅನ ಸುಬ್ಬರಾಯರು ಸ್ಥಾಪಿಸಿದ ಕಲಾಮಂದಿರ ಇತ್ತೀಚೆಗೆ ಶತಮಾನೋತ್ಸವ ಆಚರಿಸಿತು. ಹಂಪಿ ವಿಶ್ವವಿದ್ಯಾಲಯದ ಮಾನ್ಯತೆ ಪಡೆದಿದೆ. ಡಿಪ್ಲೊಮಾ, ಪದವಿ ತರಗತಿಗಳನ್ನು ಈಗಲೂ ನಡೆಸುತ್ತಿದೆ. ಕಲಾವಿದರಾದ BKS Varma ಅವರು, Rumale Channabasavaiah, SS Kukke, Kanakamurthy, doctor Rajeev Taranath, S Krishnappa, Venkatachalapathi, doctor MS Murthy ಇವರೆಲ್ಲ ಕಲಾಮಂದಿರದಲ್ಲಿ ಕಲಿತು ಕಲಾವಿದರಾದವರು. ಅಂದದೂರು ಬೆಂಗಳೂರು, ಕಲೆಯ ತವರು. ಇಂತಹ ಕನ್ನಡ ಸಂಸ್ಕೃತಿಯ ವಿಚಾರಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಕನ್ನಡ ಕಜ್ಜಾಯ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು ಆಕಾಶವಾಣಿ ಸಮರ್ಪಣೆ.